ದುಶ್ಚಟಗಳಿಗೆ ಹಣವನ್ನ ಹೊಂದಿಸಲು ಗಾರೆ ಕೆಲಸ ಮಾಡುವ ಒಬ್ಬ ಆಸಾಮಿ ಬರೋಬ್ಬರಿ ಒಂಬತ್ತು ಲಕ್ಷ ಮೌಲ್ಯದ ಎಂಟು ದ್ವಿಚಕ್ರ ವಾಹನವನ್ನು ಕದ್ದಿದ್ದಾನೆ. ಹೌದು, ಪಾರ್ಕಿಂಗ್ ಸ್ಥಳದಲ್ಲಿ ವಾಹನವನ್ನ ಏನು ದ್ವಿಚಕ್ರ ವಾಹನಗಳನ್ನ ಕಳ್ಳತನ ಮಾಡಿದಂತಹ ಮುರುಗೇಶ್ ಎಂಬ ಇಪ್ಪತ್ತು ಒಂದು ವರ್ಷದ ವ್ಯಕ್ತಿಯನ್ನ ಬಾಣಸವಾಡಿ ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಬರೋಬ್ಬರಿ ಎಂಟು ಬೈಕ್ಗಳು, ಐಷಾರಾಮಿ ಬೈಕ್ಗಳನ್ನು ಕಳ್ಳತನ ಮಾಡಿರುವಂತಹ ಇಪ್ಪತ್ತೊಂದು ವಯಸ್ಸಿನ ಆ ಮುರುಗೇಶ್ ಬರೋಬ್ಬರಿ ಒಂಬತ್ತು ಲಕ್ಷ ಮೌಲ್ಯದ ಬೈಕ್ಗಳನ್ನು ಕದ್ದಿದ್ದಾನೆ. ಮೂಲತಃ ಈ ವ್ಯಕ್ತಿ ಏನೋ ಬಾಣಸವಾಡಿಯ ನಿವಾಸಿಯಾಗಿದ್ದು, ಅಂದ್ರೆ ಕುಡಿತದ ಚಟಕ್ಕೆ ದಾಸನಾಗಿದ್ದ ಈ ವ್ಯಕ್ತಿ ಗಾರೆ ಕೆಲಸ ಮಾಡ್ತಿದ್ದ. ಸುಲಭವಾಗಿ ಹಣವನ್ನ ಮಾಡುವಂತಹ ಉದ್ದೇಶದಿಂದ ಪಾರ್ಕಿಂಗ್ ಸ್ಥಳದಲ್ಲಿ ಏನೋ ಬೈಕ್ಗಳನ್ನ ಕಳ್ಳತನ ಮಾಡಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅಂದ್ರೆ ಎಂಟನೇ ತರಗತಿ ವ್ಯಾಸಂಗ ಮಾಡಿದಂತಹ ಈ ವ್ಯಕ್ತಿ ಸುಲಭವಾಗಿ ಹಣ ಮಾಡುವಂತಹ ಉದ್ದೇಶದಿಂದ ಕಡೆ ಗಾರೆ ಕೆಲಸನೂ ಕೂಡ ಮಾಡ್ತಿದ್ದ. ಬದಲಿಗೆ ಏನೋ ಸುಲಭವಾಗಿ ಹಣ ಮಾಡಿ ಏನೋ ಕುಡಿತ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ದುಶ್ಚಟಕ್ಕೆ ಬಲಿಯಾಗಿ ಸುಲಭವಾಗಿ ಹಣ ಮಾಡಬೇಕು ಅಂತ ಈಗ ಬೈಕುಗಳನ್ನು ಕಳ್ಳತನ ಮಾಡಿ ಪೊಲೀಸರ ಅತಿಥಿಯಾಗಿದ್ದಾನೆ.